ಒಂದೂರಿನಲ್ಲಿ ಅಬ್ಬಯ್ಯ ಎಂಬ ಒಬ್ಬ ವೃದ್ಧನು ಇದ್ದ. ದಿನವಿಡೀ ಮನೆ ಮುಂದೆ ಮೆಟ್ಟಿಲ ಮೇಲೆ ಕುಳಿತುಕೊಂಡು ಜನರನ್ನೆಲ್ಲ ನೋಡಿ ನಗುತ್ತಾ, ಅವರ ಜೊತೆ ಮಾತನಾಡುತ್ತಾ ಕಾಲ ಕಳೆಯುತ್ತಿದ್ದ. ಅವನಿಗೆ ಇದ್ದ ಆಸ್ತಿ ಎಂದರೆ ಒಬ್ಬ ನಿಜವಾದ ಗೆಳೆಯ, ಭೋಲು ಎಂಬ ನಾಯಿ. ಭೋಲು ಯಾವತ್ತೂ ಅಬ್ಬಯ್ಯನ ಕಾಲುಗಳ ಬಳಿ ಮಲಗಿಕೊಂಡು ತಲೆ ತಟ್ಟಿಸಿಕೊಂಡು ಮುದ್ದು ಮಾಡಿಸಿಕೊಳ್ಳುತ್ತಿದ್ದ. ಜನರು ತಂದ ತಿಂಡಿ ಮಿಠಾಯಿ ಹಣ್ಣುಗಳನ್ನೆಲ್ಲ ಅಬ್ಬಯ್ಯ ಮೊದಲಿಗೆ ಭೋಲುಗೆ ಕೊಟ್ಟು ನಂತರ ತಾನು ತಿನ್ನುತ್ತಿದ್ದ. ಅವರ ಸ್ನೇಹ ನೋಡಿದರೆ ಯಾರಿಗೂ ನಗು ತಡೆದುಕೊಳ್ಳಲು ಆಗುತ್ತಿರಲಿಲ್ಲ. ಒಂದು ದಿನ ಅಬ್ಬಯ್ಯ ಹೊಸ ಹಣ್ಣು ತೆಗೆದುಕೊಂಡು ಹೊಡೆಯುತ್ತಾ ತಿನ್ನುತ್ತಿದ್ದ. ಭೋಲು ಆ ಬಾಯಿ ನೀರೂರಿಸುವ ಹಣ್ಣನ್ನೇ ನೋಡಿ ಪುಟ್ಟ ಕಣ್ಣುಗಳಲ್ಲಿ ಮುದ್ದುತನ ತೋರಿಸುತ್ತಾ ಅಬ್ಬಯ್ಯನ ಮುಂದೆ ಕುಳಿತುಕೊಂಡಿತ್ತು. ಅಬ್ಬಯ್ಯ ನಗುತ್ತಾ ಕೇಳಿದ, ಏನು ಭೋಲು, ನೀನು ನನ್ನ ನಿಜವಾದ ಸ್ನೇಹಿತನಾ? ಅಷ್ಟರಲ್ಲೇ ಭೋಲು ಕುಶಲತೆಯಿಂದ ಕೈಯಲ್ಲಿದ್ದ ಹಣ್ಣನ್ನೇ ಬಚ್ಚಕೆತ್ತಿ ತಿಂದು ಹಾಕಿ ಬಾಲ ತೂಗುತ್ತಾ ನಿಂತಿತು. ಅಬ್ಬಯ್ಯ ತುಂಟ ನಗೆ ಚೆಂದಗೊಳ್ಳುತ್ತಾ ಹೇಳಿದರು, ನಿಜವಾದ ಸ್ನೇಹಿತ ಅಲ್ಲಪ್ಪ. ಹಣ್ಣು ಮಾತ್ರದ ಸ್ನೇಹಿತನಂತಿದ್ದಿ. ಅವರ ಈ ಆಟವನ್ನು ನೋಡಿ ಊರಿನ ಜನರೆಲ್ಲ ಹೊಟ್ಟೆ ಹಿಡಿದು ನಗಿದರು. ಅಬ್ಬಯ್ಯ ಮಾತ್ರ ಭೋಲುಗೆ ತಲೆ ತಟ್ಟುತ್ತಾ ಮತ್ತೆ ಹೇಳಿದರು, ಹಣ್ಣುಗಳು ಹೋಗಬಹುದು, ಆದರೆ ಭೋಲು ನನ್ನೊಂದಿಗೆ ಯಾವತ್ತೂ ಇರ್ತಾನೆ. ಮಿಣುಗುವ ನಕ್ಷತ್ರ ಪಾಠ: ನಾಯಿ ಸ್ನೇಹದಲ್ಲಿ ನಗು ಹೆಚ್ಚೇ ಹೆಚ್ಚು, ಮುಜುಗರ ಅಷ್ಟಕ ಅಷ್ಟೇ.